ಮನೆಗೊಂದು ಗಿಡವನ್ನು ನೆಡುವ ಮುಖಾಂತರ ಅದರ ಬಗ್ಗೆ ಜಾಗೃತಿ ಇರಬೇಕು. ಯಾಕಂದರೆ ರಾಸಾಯನಿಕ ಹಸಿರಿನ ದೀಪಾವಳಿ ಹಬ್ಬವನ್ನಾಗಿ ಆಚರಣೆ ಮಾಡುವ ಜೊತೆಗೆ ಶ್ರಮಿಕ ವರ್ಗದ ಎಲ್ಲ ರೈತ ಕೂಲಿ ಕಾರ್ಮಿಕರಿಗೆ ಸಮಸ್ತ ನಾಡಿನ ಜನತೆಗೆ ಹಾಗೂ ಶ್ರಮಿಕರ ವರ್ಗದ ರೈತ ಕೂಲಿ ಕಾರ್ಮಿಕರಿಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳೊಂದಿಗೆ, ದೀಪದಿಂದ ದೀಪವ ಹಚ್ಚುವ ಹಾಗೆ ಪ್ರೀತಿಯಿಂದ ಪ್ರೀತಿಯನ್ನು ಹಂಚುವ ಈ ದೀಪಾವಳಿ ಹಬ್ಬವನ್ನು ಮಣ್ಣಿನ ಹಣತೆಯ ಮೂಲಕ ಬೆಳಕನ್ನು ಬೆಳಗುವ ಮೂಲಕ ಈ ಒಂದು ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವ ಜೊತೆಗೆ ಮನೆಗೊಂದು ಗಿಡವನ್ನು ನೆಡುವ ಮುಖಾಂತರ ಪರಿಸರವನ್ನು ಉಳಿಸೋಣ ಮತ್ತು ರಾಸಾಯನಿಕ ಪಟಾಕಿಯನ್ನು ನಿಷೇಧ ಮಾಡಿ ಹಸಿರು ಪಟಾಕಿಯನ್ನು ಹಚ್ಚುವ ಮುಖಾಂತರ ಪರಿಸರವನ್ನು ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಮೂಲಕ ಈ ಒಂದು ದೀಪಾವಳಿಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವ ಜೊತೆಗೆ ಏನು ಇವತ್ತು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಾದ್ಯಂತ ಈ ಒಂದು ಬೆಳಕಿನ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಏನು ಆಚರಣೆ ಮಾಡ್ತೀವಿ, ಆ ಆಚರಣೆಯ ಸಂಭ್ರಮದಲ್ಲಿ ಮನೆಗಳಲ್ಲಿ ಚಿಕ್ಕ ಮಕ್ಕಳು ಏನು ಪಟಾಕಿ ಹಚ್ಚುತ್ತಾರೆ, ಅದರ ಬಗ್ಗೆ ಜಾಗೃತಿ ಇರಬೇಕು. ಯಾಕಂದರೆ ರಾಸಾಯನಿಕ ಪಟಾಕಿ ಹಚ್ಚುವಾಗ ಒಂದು ಸುರುಸುರು ಬಾಣ ಇರ್ಬೋದು, ಇಲ್ಲ ಪಟಾಕಿ ಇರ್ಬೋದು, ಬೇರೆ ಬೇರೆ ಪಟಾಕಿಗಳು ಹಚ್ಚುವಂಥ ಸಮಯದಲ್ಲಿ ಮಕ್ಕಳನ್ನು ಜಾಗೃತಿಯಿಂದ ನೋಡಬೇಕು. ಯಾಕಂದರೆ ಮುಂದಿನ ಭವಿಷ್ಯವಿರುವಂತಹ ಕಣ್ಣಿಗೆ ಒಂದು ಪ್ರಾಬ್ಲಮ್ ಆಗ್ಬೋದು, ಇಲ್ಲ ಕಿವಿ, ಮೂಗು, ಯಾವುದೇ ಒಂದು ರೀತಿಯಲ್ಲಿ ಅಹಿತಕರ ಘಟನೆ ನಡೆಯದಂತೆ ಪಟಾಕಿ ಹಚ್ಚುವಾಗ ಮನೆಯ ಪೋಷಕರು, ಹಿರಿಯರು ಜಾಗೃತಿ ವಹಿಸುವ ಮುಖಾಂತರ ಮಕ್ಕಳಲ್ಲಿ ಈ ಒಂದು ಪಟಾಕಿಯನ್ನು ಹಚ್ಚುವಾಗ ಜಾಗೃತವಾಗಿ ನೀವೇ ಮುಂದೆ ನಿಂತು ಮಕ್ಕಳ ಕೈಯಲ್ಲಿ ಪಟಾಕಿ ಹೊಡೆಸಬೇಕು. ಅದು ಸಹ ರಾಸಾಯನಿಕ ಪಟಾಕಿ ನಿಷೇಧ ಮಾಡಿ ಹಸಿರು ಪಟಾಕಿಯನ್ನು ಹಚ್ಚುವ ಮೂಲಕ ಈ ಒಂದು ದೀಪಾವಳಿ ಹಬ್ಬವನ್ನು ಹಸಿರಿನ ದೀಪಾವಳಿ ಹಬ್ಬವನ್ನಾಗಿ ಆಚರಣೆ ಮಾಡುವ ಜೊತೆಗೆ ಕುಂಬಾರರು ತನ್ನ ಕೈಯಿಂದ ಮಣ್ಣಿನ ಮಡಿಕೆ, ಮಣ್ಣಿನಿಂದ ಮಾಡುವಂತಹ ಈ ಮಣ್ಣಿನ ಹಣತೆಯನ್ನು ಹಚ್ಚುವ ಮುಖಾಂತರ ಅವರ ಜೀವನದಲ್ಲಿರುವ ಕಷ್ಟ ಸುಖಗಳನ್ನು ನಿವಾರಣೆ ಮಾಡಿ ಈ ಒಂದು ದೀಪಾವಳಿಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡುವ ಜೊತೆಗೆ ಯಾವುದೇ ರೀತಿಯ ಪಟಾಕಿ ಹಚ್ಚುವಾಗ ಮಕ್ಕಳಿಗೆ ಅನಾಹುತಗಳಾಗದಂತೆ ಜಾಗೃತಿ ವಹಿಸಬೇಕಂತೇಳಿ ಎಲ್ಲ ಪೋಷಕರಲ್ಲಿ ಮನವಿ ಮಾಡುವ ಜೊತೆಗೆ ಮತ್ತೊಮ್ಮೆ ಶ್ರಮಿಕ ವರ್ಗದ ಎಲ್ಲ ರೈತ ಕೂಲಿ ಕಾರ್ಮಿಕರಿಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳೊಂದಿಗೆ ಹಸಿರು ಪಟಾಕಿಯನ್ನು ಹಚ್ಚೋಣ, ರಾಸಾಯನಿಕ ಪಟಾಕಿಯನ್ನು ನಿಷೇಧ ಮಾಡೋಣ, ಮನೆಗೊಂದು ಗಿಡವನ್ನು ನೆಡೋಣ, ದೀಪಾವಳಿ ಹಬ್ಬದಂದು ಪರಿಸರವನ್ನು ಉಳಿಸಲು ಜಾಗೃತ ಮತ್ತು ಪ್ರಾಮಾಣಿಕವಾಗಿ ದುಡಿಯೋಣ ಅಂತೇಳಿ ಮತ್ತೊಮ್ಮೆ ಶ್ರಮಿಕ ವರ್ಗಕ್ಕೆ, ರೈತ ಕೂಲಿ ಕಾರ್ಮಿಕರಿಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಎಲ್ಲಿ ಟ್ಯೂಷನ್ ಹೋಗೋದಿಲ್ಲ, ಆಟೋಮೆಟಿಕ್ ಬಂದ್ಬಿಡ್ತೀನಿ.